ಈ ಲೇಔಟ್ ಮಾಡೋದನ್ನು BBMP approve ಮಾಡಿದ್ದಾರೆ ಅಂತ ಸಂಪೂರ್ಣವಾಗಿ ಸೀಲು, ಸಿಗ್ನೇಚರ್, ದೊಡ್ಡ ಪ್ಲಾನನ್ನು ತೆಗೆದುಕೊಂಡು ಬರ್ತಾರೆ. ನಾನು ನಗ್ತಾ ಹೇಳ್ತಾ ಇರ್ತೀನಿ, ಕಾನೂನಲ್ಲಿ ಎಲ್ಲೂ ಇವ್ರಿಗೆ ಅಧಿಕಾರ ಇಲ್ಲಪ್ಪ, ಹಾಗಾಗಿ ನೀವು ಯಾವ BBMPಯಿಂದ ತೆಗೆದುಕೊಂಡು ಬಂದರೆ ಸ್ವಲ್ಪ ಚೆಕ್ ಮಾಡಿ ಅಂತ. ಯಾಕೆ ಅಂತಂದರೆ ನಮ್ಮ ಜನಗಳ ನಂಬಿಕೆ ಏನಪ್ಪ ಅಂದರೆ, ಒಂದು ಬ್ಲೂ ಶೀಟ್ ಇದೆ, ಅದರಲ್ಲಿ ಸೀಲ್ ಇದೆ BBMP, ಅದರಲ್ಲಿ ಗ್ರೀನ್ ಇಂಕ್ ಸಿಗ್ನೇಚರ್ ಇದೆ, ಹಾಗಾಗಿ ಇದು ವ್ಯಾಲಿಡ್ ಅಂತ. ಹಾಗಾಗಿ ಸ್ನೇಹಿತರೆ, ಯಾರಿಗೆ ಪರ್ಮಿಷನ್ ಕೊಡೋ ಅಧಿಕಾರ ಇದೆ, ಯಾವ ಪರ್ಮಿಷನ್ ಕೊಡೋದಕ್ಕೆ ಕೂಡ ಅವ್ರಿಗೆ ಅಧಿಕಾರ ಇದೆ, ವ್ಯಾಪ್ತಿ ಇದೆ ಅನ್ನೋದನ್ನು ನಾವು ಚರ್ಚೆ ಮಾಡಬೇಕಾಗುತ್ತೆ, ನೋಡಬೇಕಾಗತ್ತೆ ಭಾಳ. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಮತ್ತೆ ಸಮಸ್ಯೆ ಆಗ್ತಾ ಹೋಗುತ್ತೆ. ಒಮ್ಮೆ ಇದು ಪ್ಲ್ಯಾನ್ ಸ್ಯಾಂಕ್ಷನ್ ಬಂದ ನಂತರ ಅವರು ಇನ್ನಷ್ಟು ಬಹಳಷ್ಟು ಪರ್ಮಿಷನ್ಸ್ನ ತೆಗೆದುಕೊಳ್ಬೋದು. ಉದಾಹರಣೆಗೆ BWSSB, KEB ಇರ್ಬೋದು, ಪೊಲ್ಯೂಷನ್ ಕಂಟ್ರೋಲ್ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ 5 ಎಕರೆಗಿಂತ ಹೆಚ್ಚಿನ ಡೆವಲಪ್ಮೆಂಟಲ್ಲಿ STP ಅನ್ನು ಕಡ್ಡಾಯ ಮಾಡಿದ್ದಾರೆ. ಅಂತಂದರೆ ಸುವೇಜ್ ಟ್ರೀಟ್ಮೆಂಟ್ ಪ್ಲ್ಯಾನ್ನ ಕಡ್ಡಾಯ ಮಾಡಿದ್ದಾರೆ. ಅದು ನೀರು ಉಳಿತಾಯಕ್ಕೋಸ್ಕರ ಮತ್ತು ಸಂಸ್ಕರಿಸ್ಕೋದೋಸ್ಕರ ಅದು ಅವಶ್ಯಕತೆ ಇದೆ. ಮತ್ತು ಇತ್ತೀಚೆಗೆ ನಾನು 1 ಎಕರೆ ಜಮೀನಿಗೂ ಕೂಡ STP ಮಾಡೋದ್ರ ಬಗ್ಗೆ ಅವರು ಕಂಡೀಷನ್ ಹಾಕಿರೋದನ್ನು ಕೂಡ ನೋಡಿದ್ದೀನಿ. ಈ ರೀತಿ ಎಲ್ಲ ಪರ್ಮಿಷನ್ಸ್ನ ತೆಗೆದುಕೊಂಡಾಗ ಸಂಬಂಧಪಟ್ಟ ಅಧಿಕಾರಿಗಳು ನಿಮಗೆ ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಈ ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ಬಂದ ನಂತರನೇ ನೀವು ಒಂದು ಕಟ್ಟಡ ನಿರ್ಮಾಣ ಅಥವಾ ಅಲ್ಲಿ ಡೆವಲಪ್ಮೆಂಟ್ನ ಕೈಗೊಳ್ಳಬೇಕಾಗುತ್ತೆ. ಇನ್ನು ಎಲ್ಲವೂ ಮುಗಿದ ಮೇಲೇನಪ್ಪ ಅಂತಂದರೆ ನಿಮಗೆ OC ಕೊಡ್ತಾರೆ, ಆಕ್ಯುಪೇಷನ್ ಸರ್ಟಿಫಿಕೇಟ್ ಅಂತ, ಕಂಪ್ಲೀಷನ್ ಸರ್ಟಿಫಿಕೇಟ್, CC ಮತ್ತು OC ಕೊಡ್ತಾರೆ. ನಂತರ ನೀವು ಸಂಬಂಧಪಟ್ಟ ಪ್ರಾಧಿಕಾರಕ್ಕೋಗಿ ಇವೆಲ್ಲವನ್ನ ನೀವು ಕೊಟ್ಟಾಗ ಅವರು ಈ ಖಾತಾ ಕೊಡ್ತಾರೆ ಮತ್ತು ರಿಲೀಸ್ ಆರ್ಡರ್ ಕೊಡ್ತಾರೆ. ನಂತರನೇ ಇದು ಮಾರಾಟ ಮಾಡೋದಕ್ಕೆ ಸಾಧ್ಯ ಇದೆ.